ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಆರು ವರ್ಷಕ್ಕೊಂದ್ಸರಿ ನಡೆಯುತ್ತೆ. ಈಗ ಮುಂದಿನ ವರ್ಷ ಚುನಾವಣೆ ಇದೆ.
ಹೌದು, ಈಶಾನ್ಯ ಇಲ್ಲೇ
ಚುನಾವಣೆಗೆ ಯಾರು ಅಭ್ಯರ್ಥಿ ಆದರೆ ಗೆಲ್ಲುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು, ಕಟೀಲ್ ಅವರು, ರವಿಕುಮಾರ್ ಅವರು ಅವರೆಲ್ಲ ಬಂದು ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು, ನಮ್ಮ ಎಮ್ ಎಲ್ ಎಸು, ಸೋತಿರೋ ಎಮ್ ಎಲ್ ಎಗಳು, ಎಂ ಪಿ ಎಲ್ಲರನ್ನೂ ಸಂಪರ್ಕ ಮಾಡಿ ಈಶಾನ್ಯ ಕಾನ್ಸ್ಟಿಟ್ಯೂನ್ಸಿ ಗುಲ್ಬರ್ಗ ಕೇಂದ್ರ ಪ್ರದೇಶ ಅದು ಚರ್ಚೆ ಮಾಡೋಕ್ಕೋಸ್ಕರ ಬಂದಿದ್ದೀರಿ.
ಈಶಾನ್ಯ ಕಾನ್ಸ್ಟಿಟ್ಯೂನ್ಸಿ.
ನಿನ್ನೆ ನಾವು ಗುಲ್ಬರ್ಗಾದಲ್ಲಿ ಎಲ್ಲರ ಜೊತೆ ಮಾತಾಡಿದ್ದೀವಿ. ಇವತ್ತು ಹೊಸಪೇಟೆಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಮೂರು ಜಿಲ್ಲೆಗಳು ಬರುತ್ತೆ. ಅಲ್ಲಿ ಯಾರ ಹೆಸರು ಬರುತ್ತೋ ಅದನ್ನು ಫೈನಲೈಸ್ ಮಾಡ್ತಾರೆ. ಅದೇ ರೀತಿ ಇಡೀ ರಾಜ್ಯದಲ್ಲಿ ಒಂದು ರೀತಿ ಸರ್ಕಾರ ಸತ್ತೋಗಿದೆ, ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ರೈತರು ಭಾಳ ಕಷ್ಟದಲ್ಲಿದ್ದಾರೆ. ರೈತರ ಬೆಳೆಗೆ ನ್ಯಾಯ ಸಿಗ್ತಾ ಇಲ್ಲ. ಕಬ್ಬು ದೊಡ್ಡ ಹೋರಾಟ ನಡೀತಾ ಇದೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಹಳೆ ಮೈಸೂರು ಭಾಗದಲ್ಲಿ ರೈತರಿಗೆ ಈ ಬಗರ್ಹುಕುಂ ಸಾಗುವಳಿ ಜಮೀನುಗಳು ಇಡೀ ರಾಜ್ಯದಲ್ಲಿ ಎಲ್ಲೂ ಹಂಚ್ತಾ ಇಲ್ಲ. ಫ್ಲಡ್ ಆಗಿದೆ. ಫ್ಲಡ್ ಆಗಿ ಆರು ತಿಂಗಳಿಂದ ಈ ಸರ್ಕಾರ ಜನರ ಪಾಲಿಗೆ ಸತ್ತೋಗಿದೆ. ಫ್ಲಡ್ ರಿಲೀಫ್ ಫಂಡ್ ಕೇಂದ್ರ ಸರ್ಕಾರ ಕೊಟ್ಟರು ಕೂಡ ರಾಜ್ಯ ಸರ್ಕಾರ ಇನ್ನೂ ಮೀನಾವೇಷ ಎಣಿಸ್ತಾ ಇದೆ. ಈ ಬೇಡಿಕೆಯನ್ನು ಇಟ್ಕೊಂಡು ನಾವು ಇಪ್ಪತ್ತೇಳು, ಇಪ್ಪತ್ತೆಂಟು, ಒಂದು ಮತ್ತು ಎರಡು, ಡಿಸೆಂಬರ್ ಒಂದು ಮತ್ತು ಎರಡು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಪೂರ್ವ ತಯಾರಿಗಳು ನಾನು ಇವತ್ತು ಬಂದಿದ್ದೀನಿ. ಒಟ್ಟಾರೆ ರಾಜ್ಯ ಸರ್ಕಾರ ಅಧಿಕಾರದ ಮದದಿಂದ ಮತ್ತು ಮುಖ್ಯಮಂತ್ರಿ ಪದವಿಗೆ ಜಗಳ ಕಿತ್ತಾಟ ಆಡಿ ಯಾರು ಮುಖ್ಯಮಂತ್ರಿ ಅಂತ ನಮಗೂ ಗೊತ್ತಿಲ್ಲ. ಕಳೆದ ಎರಡು ವರ್ಷದಿಂದ ಬರೀ ಪ ದಿನ ಪತ್ರಿಕೆಯಲ್ಲಿ ನೋಡೋದು ಸಿದ್ದರಾಮಯ್ಯ ಹೋಗ್ತಾರೆ, ಡಿ ಕೆ ಶಿವಕುಮಾರ್ ಬರ್ತಾರೆ, ಪರಮೇಶ್ವರ್ ಅವರು ನಾವು ಒಂದು ಕೈ ನೋಡ್ತೀವಿ, ಜಾರಕಿಹೊಳಿ ನಾನು ಯಾಕೆ ಆಗಬಾರ್ದು, ಈ ಮಾತುಗಳು ಬಿಟ್ಟರೆ ರಾಜ್ಯದಲ್ಲಿ ಅಧಿಕಾರಿಗಳೆಲ್ಲ ಆರಾಮ್ಸೆ ಜಾಲಿ ಮೂಡಲ್ಲಿದ್ದಾರೆ. ಅಧಿಕಾರಿಗಳೆಲ್ಲ ಜಾಲಿ ಮೂಡು, ಇವರೊಂಥರ ನಮಗೆಲ್ಲ ಜಾಲಿ ಮುಳ್ಳು ಥರ ನಮಗೆ ಚುಚ್ತಾ ಇದ್ದಾರೆ. ರೈತರಿಗೆ, ಬಡ ಜನರಿಗೆಲ್ಲ ಜಾಲಿ ಮುಳ್ಳು ಥರ ಈ ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ಚುಚ್ತಾ ಇದೆ. ಅದರಿಂದ ಈ ಸರ್ಕಾರಕ್ಕೆ ಸರಿಯಾದಂಥ ಪೆಟ್ಟು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬಿ ಜೆ ಪಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
ಈಗಾಗಲೇ ನಾವು ವಾಲ್ಮೀಕಿ ಹಗರಣದಲ್ಲಿ ಹೋರಾಟ ಮಾಡಿ ಸಕ್ಸಸ್ ಆಗಿದ್ದೀವಿ. ಮೂಡ ಹಗರಣದಲ್ಲಿ ಹೋರಾಟ ಮಾಡಿ ಹದಿನಾಲ್ಕು ಸೈಟು ಅಕ್ರಮವಾಗಿ ತೆಗೆದುಕೊಂಡಿದ್ದಂಥ ಮುಖ್ಯಮಂತ್ರಿಗಳ ಸೈಟನ್ನು ವಾಪಸ್ ಪಡೆದಿದ್ದೀವಿ. ಅದೇ ರೀತಿ ಈ ಹೋರಾಟನೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡೋಗಿ ರೈತರಿಗೆ ನ್ಯಾಯಯುತವಾದಂಥ ಪರಿಹಾರ ಕೊಡುವಂಥದ್ದು ನಮ್ಮ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷವಾಗಿ ಇದನ್ನು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ತೀವಿ.
ಸರ್, ಶಿವಾನಂದ ಪಾಟೀಲ್ ಅವರು ಎಲ್ಲರಿಗಿಂತ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸಿ ಎಂ ಆಗ್ಬಿಟ್ರೆ ಒಳ್ಳೇದು ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಹೌದು, ಅವ್ರದ್ದು ಭಾಳ ಭಾಳ ದಿನದ ಆಸೆ, ಅವರು ಭಾಳ ಬಾರಿ ಮಿಸ್ ಆಗಿದೆ. ಅವರೇ ಹೇಳಿದಾರಲ್ಲ, ಖರ್ಗೆ ಅವರೇ ಸ್ವತಃ ಹೇಳಿದಾರಲ್ಲ, ನಾನು ಭಾಳ ಮೋಸ ಆಗಿದೆ ಕಾಂಗ್ರೆಸ್ ಪಾರ್ಟಿಯಿಂದ, ನಾನು ಯಾವತ್ತೋ ಸಿ ಎಂ ಆಗಬೇಕಾಯಿತು, ನನ್ನ ಜೊತೆ ಇದ್ದ ಧರ್ಮ್ ಸಿಂಗ್ ಸಿ ಎಂ ಆಗೋದ್ರು, ನಾನಾಗಲಿಲ್ಲ. ಎಸ್ ಎಂ ಕೃಷ್ಣ ಆಗಬೇಕಾದ್ರೆ ನಾನಾಗಬೇಕಾಯಿತು. ಸಿದ್ದರಾಮಯ್ಯನವರು ಯಾವುದೋ ಪಾರ್ಟಿಯಿಂದ ಬಂದ್ಬಿಟ್ಟು ಎರಡು ಸರಿ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ ಆದರು. ನಾನು ಒರಿಜಿನಲ್ಲು, ಸಿದ್ದರಾಮಯ್ಯ ಡೂಪ್ಲಿಕೇಟು. ಜೆ ಡಿ ಎಸ್ ಅಲ್ಲಿ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ. ಅದಕ್ಕೆ ನನಗೆ ನ್ಯಾಯಯುತ ಸಹ ಸಿಗಬೇಕು ಅಂತೇಳಿ ಖರ್ಗೆದು ಒಂದು ಚಾನ್ಸ್ ನೋಡೋಣ ಅಂತ ಇದೆ. ಅವರು ಒಂಥರ ಡಾರ್ಕ್ ಹಾರ್ಸ್ ಥರ, ಡಾರ್ಕ್ ಚಾಕ್ಲೇಟ್ ಇದೆಯಲ್ಲ, ಆ ಜಾ ಚಾಕ್ಲೇಟ್ ಕೊಡ್ತಾರಲ್ಲ ಆ ಡಾರ್ಕ್, ಹಂಗೆ ಇದನ್ನು ಡಾರ್ಕ್ ಹಾರ್ಸ್ ಥರ ಸಿದ್ಧ ಬಂದ್ರೂ ಆಶ್ಚರ್ಯ ಪಡೋಂಗಿಲ್ಲ.
ಈಗ ನಿಮ್ಮ ಪ್ರಕಾರ ಯಾರು ಶ್ರೇ ಶ್ರೇಷ್ಠ ಅಂತೀರಿ ಇವಾಗ? ಈಗೇನು ಗುದ್ದಾಡಿ ನಡೆದತ್ತಲ್ಲ ಸರ್ ಸಿ ಎಂ ಸೀಟಿನ ಸಂಬಂಧ, ಯಾರು ಶ್ರೇಷ್ಠ? ಒಳ್ಳೆ ಅವರ ಮುಂದುವರಿಬೇಕು ಅಥವಾ ನಿಮ್ಮ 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 ಆಯ್ಕೆ ಅಂತ ಇರ್ತಾವಲ್ಲ, ನಿಮ್ಮ ಆಯ್ಕೆ ಅಂತ ಇರ್ತಾವಲ್ಲ.
ಯಾರು ಹೊಲಸು ಅಂತ ನೋಡಿ ಫಸ್ಟು, ಶ್ರೇಷ್ಠ ಎಲ್ಲಿದೆ, ಯಾರು ಹೊಲಸು ಅಂತ ನೋಡಿ,
ಹಾಂ
ಶ್ರೇಷ್ಠ ಪ್ರಶ್ನೆನೇ ಇಲ್ಲ.
ಹಾಂ ಅಂದ್
ಎಲ್ಲ ನೋಡಿ, ಇಡೀ ಇಂಡಿಯಾದಲ್ಲಿ ಇದೊಂದೇ ರಾಜ್ಯ ಪೇಮೆಂಟ್ ಕೊಡೋಕ್ಕೆ ಇರೋದು. ತೆಲಂಗಾಣ ಪಾಪರಾಗಿದೆ, ಹಿಮಾಚಲ ಪ್ರದೇಶದಲ್ಲಿ ದುಡ್ಡಿಲ್ಲ, ಅವರೇ ಸಾಲಗಾರರಾಗಿ ಬೀದಿ ಬೀದಿಯಲ್ಲಿದ್ದಾರೆ. ಇಲ್ಲಿಂದ ದುಡ್ಡು ಕೊಡೋಕ್ಕೆ ಶಕ್ತಿ ಇರೋದು ಕರ್ನಾಟಕದಲ್ಲಿ ಒಂದೇ, ಲೂಟಿ ಮಾಡೋಕ್ಕೆ. ಅದಕ್ಕೆ ಯಾರಾದರೂ ಮುಖ್ಯಮಂತ್ರಿ ಕೇಂದ್ರಕ್ಕೆ ಲೂಟಿ ಮಾಡೋರ್ನ ಕಾಂಗ್ರೆಸ್ ಪಾರ್ಟಿ ಆಯ್ಕೆ ಮಾಡಿದೆ. ಅದಕ್ಕೆ ಹೋರಾಟ ಮಾಡಿದ್ದಾರೆ ಲಕ್ಷಾಂತರ ಜನ. ಕರ್ನಾಟಕ ಕನ್ನಡಿಗರೆಲ್ಲ ಒಟ್ಟಿರಬೇಕು ಅಂತ ಮಾಡಿದ್ದಾರೆ. ಆ ಪುಣ್ಯಾತ್ಮರಿಗಾದ್ರೂ ಬೆಲೆ ಕೊಡಲಿ. ಏನು ಅಭಿವೃದ್ಧಿ ಉತ್ತರ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನಾನು ಮೊದಲನೇ ದಿನಾನೇ ಅದಕ್ಕೆ ಚರ್ಚೆಗೆ ಅವಕಾಶವನ್ನು ನಾನು ಸ್ಪೀಕರ್ ಅವ್ರಿಗೆ ಹೇಳ್ತೀನಿ. ನಾನು ಫಸ್ಟ್ ಡೇನೆ, ನಾರ್ಮಲಿ ಕೊನೆಯ ದಿನ ಕೊನೆಯ ಅವಕಾಶ ಕೊಡ್ತಾ ಇದ್ದೆ. ಈ ಬಾರಿ ಬೆಳಗಾವಿ ಅಧಿವೇಶನದಲ್ಲಿ ಫಸ್ಟ್ ಡೇನೆ ನಾನೇ ಪ್ರಸ್ತಾವನೆಯನ್ನು ಮಂಡಿಸ್ತೀನಿ. ವಿರೋಧ ಪಕ್ಷದ ನಾಯಕನಾಗಿ ನಾನು ಮಂಡಿಸ್ತೀನಿ. ಮೊದಲೇ ಚರ್ಚೆ ಆಗಲಿ, ಮೊದಲೇ ಉತ್ತರ ಕೊಡಲಿ. ಕಳೆದ ಎರಡೂವರೆ ವರ್ಷದಲ್ಲಿ ಸಿದ್ದರಾಮಯ್ಯ ಸರ್ಕಾರ ರೈತರಿಗೆ ಉತ್ತರ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ?
ಹಿಂದೆ ಹೇಳಿದರು, ವಿರೋಧ ಪಕ್ಷ ನಾಯಕರಿದ್ದಾಗ ಅವ್ರು ಹೇಳಿದರು, ನಮ್ಮ ಸರ್ಕಾರ ಬಂದರೆ ಉತ್ತರ ಕರ್ನಾಟಕನ ನಾವು ಅಭಿವೃದ್ಧಿ ಮಾಡ್ತೀರಿ, ಕೃಷ್ಣೆಗೆ ಐವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ. ಈಗ ಐವತ್ತು ಸಾವಿರ ಕೋಟಿ ಅವರು ಕೇಂದ್ರ ಲೂಟಿ ಮಾಡ್ಕೊಂಡು ಕಾಂಗ್ರೆಸ್ ಪಾರ್ಟಿ ಕಳಿಸ್ಕೊಡ್ತಾರೆ. ಈ ಕೃಷ್ಣೆಗೆ ಬಂದೇ ಇಲ್ಲ ಹಣ. ಅದರಲ್ಲೂ ಈ ಕಲ್ಯಾಣ ಕರ್ನಾಟಕ ಅಂತೂ ಇನ್ನೂ ಖರ್ಗೆ, ಧರ್ಮ್ ಸಿಂಗು ಎಂತೆಂಥವರೆಲ್ಲ ಐವತ್ತು ವರ್ಷದಿಂದ ಅಧಿಕಾರದಲ್ಲಿದೆ. ಆದರೆ ಕಲ್ಯಾಣ ಕರ್ನಾಟಕಕ್ಕೆ ಏನೂ ಅಭಿವೃದ್ಧಿ ಮಾಡಿಲ್ಲ. ಎಜುಕೇಷನಲ್ಲಿ ಹಿಂದೆ ಉಳಿದಿದೆ, ಅಭಿವೃದ್ಧಿಯಲ್ಲಿ ಹಿಂದೆ ಹಿಂದೆ ಉಳಿದಿದೆ, ಇಂಡಸ್ಟ್ರಿಯಲ್ಲಿ ಹಿಂದೆ ಉಳಿದಿದೆ. ಸುಮ್ಮನೆ ಇವ್ರಿಗೆ ಅಧಿಕಾರ ಬೇಕಷ್ಟೇ. ಇಲ್ಲಿ ಕಾಂಗ್ರೆಸ್ ನಾಯಕರಿಗೆ ಅಧಿಕಾರ ಬೇಕು, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೆಂಟು ಸರ್, ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಸರ್ಕಾರ ವಾಪಸ್ ಬರುತ್ತೆ ಅನ್ನೋ ಮಾತನ್ನ ಡಿ ಕೆ ಶಿವಕುಮಾರ್ ಅವರು.
ಅದೇ ಗ್ಯಾರಂಟಿ, ಆರನೇ ಗ್ಯಾರಂಟಿ ಕಾಂಗ್ರೆಸ್ ಬರಲ್ಲ ಅನ್ನೋದು. ಅವ್ರದ್ದು ಐದು ಗ್ಯಾರಂಟಿ, ಆರನೇ ಗ್ಯಾರಂಟಿ ಗ್ಯಾರಂಟಿ ಕಾಂಗ್ರೆಸ್ ಬರಲ್ಲ ಅನ್ನೋದು ಆರನೇ ಗ್ಯಾರಂಟಿ. ಅದೇ ಹೇಳಂತ ಇಲ್ಲ ಅವರು. ವಲಸೆದ್ದೋಗಿದೆ ಕಾಂಗ್ರೆಸ್.
ನಿಮ್ಮ.
ನಮ್ಮ ಸರ್ಕಾರ ನೂರಕ್ಕೆ ನೂರು ಪರ್ಸೆಂಟು, ಅದು ನಾರ್ಮಲ್ ಮೆಜಾರಿಟಿಗೆ ಬರಲ್ಲ, ನಾವು ಟೂ ಥರ್ಡ್ ಮೆಜಾರಿಟಿ, ನೂರ ಎಪ್ಪತ್ತು ಸ್ಥಾನಕ್ಕೂ ಹೆಚ್ಚು ಬಿ ಜೆ ಪಿ ನೇತೃತ್ವದ ಸರ್ಕಾರ ಕರ್ನಾಟಕದಲ್ಲಿ ಬರುತ್ತೆ. ಬಿ ಜೆ ಪಿ ನೇತೃತ್ವದ ಸರ್ಕಾರ ಕರ್ನಾಟಕದಲ್ಲಿ ಬರುತ್ತೆ. ಓಕೆನಾ?
Okay sir, thank you.
ಧನ್ಯವಾದಗಳು.